Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬೆಳಿಗ್ಗೆನೆ ಕೋಲ್ಡ್ ಆಗ್ಬಿಡ್ತು. ಒಂದೇ ಸೀನು ಸೀನ್ ಸೀನ್ ಸ್ಟಾರ್ಟ್ ಆಯಿತು. ಆಮೇಲೆ ಡಾಕ್ಟ್ರು ಮಾತ್ರೆ ಕೊಟ್ಟಿದ್ರಲ್ಲ, ಅದೇ ಮಾತ್ರೆ ತಗೊಂಡೆ. ಡಾಕ್ಟ್ರು ಕೊಟ್ಟಿದ್ದ ಮಾತ್ರೆ ಖಾಲಿ ಆಗ್ಬಿಟ್ಟಿತ್ತು. ಆಮೇಲೆ ಅದೇ ಮಾತ್ರೆ ಅವ್ರು ಬರ್ಕೊಟ್ಟಿದ್ದ ಸ್ಲಿಪ್ ಇತ್ತಲ್ಲ, ಅದನ್ನ ಇಟ್ಕೊಂಡಿದ್ದೆ. ಅದನ್ನ ಮೆಡಿಕಲ್ ಸ್ಟೋರಲ್ಲಿ ತರಿಸ್ಕೊಂಡು ನುಂಗಿದ್ದಕ್ಕೆ ಇವಾಗ ಪರವಾಗಿಲ್ಲ, ಇವಾಗ ಸ್ವಲ್ಪ ಕಮ್ಮಿ ಆಗೈತೆ. ಇವತ್ತು ಬೆಳಿಗ್ಗೆ ಏನು ತಿಂಡಿ ಮಾಡಿಲ್ಲ. ನಿನ್ನೆ ನೈಟ್ ಮಾಡಿದ್ದು ಬೇಳೆ ಸಾಂಬಾರು ನಿಮಗೆ ತೋರಿಸಿದ್ದೀನಲ್ಲ ಆಗಲೇ, ಅದು ಆ ವ್ಲಾಗ್ ಆಗಲೇ ಹಾಕಿದ್ದೀನಿ. ಆ ಸಾಂಬಾರಿತ್ತು, ಅದಕ್ಕೆ ಅನ್ನ ಮಾಡಿ ಅನ್ನನೇ ತಿಂದಿದ್ದಾಯಿತು. ನನ್ನ ಕೈಯಲ್ಲಿ ಅದು ತಿನ್ನೋಕ್ಕಾಗಿಲ್ಲ. ಮಕ್ಕಳು ಅದೇ ಅನ್ನ ಸಾರು ತಗೊಂಡೋದ್ರು ಟಿಫನ್ಗೇನು. ನಾನು ಒಂದು ಸ್ವಲ್ಪ ಹಾಲು, ಒಂದೆರಡು ಪೀಸ್ ಬ್ರೆಡ್ ತಿಂದಿದ್ದೆ. ಇವಾಗ ನೋಡಿ ಟೈಮ್ ಬಂದು ಎಷ್ಟಾಯಿತು ಗೊತ್ತಾ? ಬೆಳಿಗ್ಗೆ 2 ಪೀಸ್ ಬ್ರೆಡ್ಡು, ಒಂದು ಸ್ವಲ್ಪ ಹಾಲು ಕುಡ್ದಿರೋದು. ಟೈಮ್ ಬಂದಾಗಲೇ ಇವಾಗ 4:15 ಆಯಿತು. ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಇಷ್ಟೊತ್ತು ಸೀನ್ ಇತ್ತು, ಆ ಮಾತ್ರೆ ನುಂಗಿದ್ರು ಏನೋ ಒಂಥರ ನೋಡಿ ಇಲ್ಲೆಲ್ಲ ನೋವು, ಪೇಯ್ನ್ ಆಗ್ತೈತೆ, ಇಲ್ಲೆಲ್ಲ ನೋವು. ನಿನ್ನೆ ಈ ಕಡೆ ನೋವ್ತಾ ಇತ್ತು, ಇವತ್ತು ಇಲ್ಲೆಲ್ಲ ನೋವ್ತೈತೆ. ಬೆಳಿಗ್ಗೆ ಆ ಡಾಕ್ಟ್ರು ಮಾತ್ರೆ ಕೊಟ್ಟಿರೋದ್ರಿಂದ ಸ್ವಲ್ಪ ಸೀನ್ ಜಾಸ್ತಿ ಬಂದಿಲ್ಲ, ಬೇಗ ಕಮ್ಮಿ ಆಯಿತು. ಅದಕ್ಕೆ ಇವಾಗ ಅಡುಗೆ ಮಾಡ್ತಾ ಇದ್ದೀನಿ. ಹೆಸರು ಕಾಳು ಮತ್ತು ಕೋಸು ಹಾಕಿದ್ದೀನಿ, ಎಲೆಕೋಸು. ಹೆಸರು ಕಾಳು ಎಲೆಕೋಸು ಹಾಕಿ ಬಸ್ಸಾರು ಮಾಡಿಕೊಂಡು ಮುದ್ದೆ ಮಾಡ್ಕೊಂಡು ತಿನ್ನೋಣ ಅಂತ. ಬಿಸಿ ಬಿಸಿ ಮುದ್ದೆ ಬಸ್ಸಾರು ತಿಂದರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ. ಆಮೇಲೆ ಬೆಳಿಗ್ಗೆನೆ ಮೊಸರು ಹಾಕಿದ್ದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ಮೊಸರು. ಬೆಳಗ್ಗೆನೆ ಮೊಸರು ಹಾಕಿದ್ದೆ, ಇವಾಗ ನೋಡಿ ಹಿಂಗೆ ಉಯ್ದ್ರೂ ಉಯ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿದೆ ಮೊಸರು, ಗಟ್ಟಿ ಮೊಸರು. ಅದನ್ನ ಇವಾಗ ಫ್ರಿಜ್ಗೆ ಇಡಬೇಕು, ಹುಳಿ ಬಂದ್ಬಿಡುತ್ತಿಲ್ಲ ಅಂದರೆ. ನಾನು ಸ್ವಲ್ಪ ಹಾಲಲ್ಲಿ ಬ್ರೆಡ್ ಎತ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾಲು ಕಾಯಿಸಿದ್ನಲ್ಲ, ಅವಾಗ ಹಂಗೆ ಹಾಲಿತ್ತು, ಅದಕ್ಕೆ ಒಂದು ಸ್ವಲ್ಪ ಎಪ್ಪಾಕಿದ್ದೆ. ಎಪ್ಪಾಕಿ ಇಲ್ಲೇ ಸ್ಟವ್ ಹತ್ರ ಇಟ್ಬಿಟ್ಟಿದ್ದೆ. ಸ್ಟೌವಲ್ಲಿ ಅಡುಗೆ ಮಾಡಿ ಆ ಬಿಸಿ ಇರುತ್ತಲ್ಲ, ಆ ಬಿಸಿಗೆ ಬೇಗ ಎಪ್ಪಾಗೋದು. ಇನ್ನೇನು ಬೆಳಗ್ಗೆ ಮಾಡಿದ ಅನ್ನ ಐತೆ, ಅದಕ್ಕೆ ಸ್ವಲ್ಪ ಸಾರು ಮಾಡಿದ್ರೆ ಆಯಿತು. ನಿನ್ನೆ ಮಾಡಿದ್ದು ಅವರೇ ಬೇಳೆ, ಮೈಸೂರು ಬೇಳೆ, ಆಮೇಲೆ ತೊಗರಿ ಬೇಳೆ ಸಾಂಬಾರು ಎಷ್ಟು ಚೆನ್ನಾಗಿತ್ತು ಗೊತ್ತಾ? ನನ್ನ ಮಗಳು ಏನು ಮಾಡಿದ್ದಾಳೆ ಗೊತ್ತಾ? ಬಿಸಿ ಮಾಡು ಅಂತ ಅಂದರೆ ಸ್ಟವ್ ಹಚ್ಬಿಟ್ಟು ಎಲ್ಲ ಸಿಕ್ಕಿದ್ದಾಳೆ, ಎಲ್ಲ ವೇಸ್ಟ್ ಆಯಿತು. ಅದಕ್ಕೆ ನನಗೆ ಇವತ್ತು ಊಟ ಇಲ್ಲ. ನನಗೆ ಬೇರೆ ಕೋಲ್ಡ್ ಆಯಿತಾ, ಮಾಡೋಕ್ಕೂ ಆಗಲಿಲ್ಲ. ಇವಾಗ ಸ್ವಲ್ಪ ಸರಿಯಾಗಿದ್ದೀನಿ, ಅದಕ್ಕೆ ಇವಾಗ ಮಾಡ್ತಾ ಇದ್ದೀನಿ. ಬೇಗ ಆದರೆ ಸಾಕು, ಹೊಟ್ಟೆ ಅಂತೂ ಸಖತ್ ಹಸಿತೈತೆ. ಬೇಗ ಇದು ಇನ್ನೇನು ಬೇಯ್ತು, ಇನ್ನೊಂದು ಸ್ವಲ್ಪ ಬೇಯಬೇಕು. ಸ್ವಲ್ಪ ಬೆಂದರೆ ಅದು ಬಸ್ಬಿಟ್ಟು ಮಸಾಲೆ ರುಬ್ಬಿಟ್ಟು, ನನ್ನ ಮಗಳು ಜಾರ್ ತೊಳ್ಕೊಂಬರಕ್ಕೆ ಹೋಗಿದ್ದಾಳೆ, ಜಾರ್ ತೊಳ್ಕೊಂಬಂದರೆ ಮಾಡೋದು. ಆಯ್ತಾ ತೊಳೆದು? ತಟ್ಟೆ ಏನಕ್ಕೆ? ಯಾರಿಗೆ? ಇನ್ನೂ ಸಾರೇ ಆಗಿಲ್ವಲ್ಲ, ಯಾವಾಗ ತಿನ್ನೋದು? ಪಾತ್ರೆ ತೊಳಿತೀಯೇನು? ಸ್ವಲ್ಪನೇ ಅವು ತೊಳೆಯಂಗಿದ್ರೆ ತೊಳಿ. ಇನ್ನೊಂದು ಸ್ವಲ್ಪ ಬೇಯಬೇಕು. ಜಾಸ್ತಿ ಹೆಸ್ರು ಕಾಳು ಹಾಕಿದ್ದೀನಿ, ಸ್ವಲ್ಪ ಕೋಸು ಹಾಕಿದ್ದೀನಿ ಸತಿ. ಸ್ವಲ್ಪ ಬೆಂದರೆ ಆಮೇಲೆ ಬಸ್ಬಿಟ್ಟು ಒಗ್ಗರಣೆ ಮಾಡೋದು. ನೋಡಿ, ಇದೆರಡು ಜಾರು ಹೋಯ್ತು. ಇವಾಗ ಇರೋದು ಇದೊಂದೇ ಜಾರು ನನಗೆ, ದೊಡ್ಡ ಜಾರು, ದೋಸೆ ಜಾರು ಇದು. ಈರುಳ್ಳಿ ಬೇರೆ ಇಲ್ಲ. ಈರುಳ್ಳಿ ಇಲ್ಲದೆ ಇರೋಗೆ ಬಸ್ಸಾರು ಮಾಡೋದು ಇವಾಗ. ಹೆಂಗೆ ಒಂದು ಹಾಕ್ಲಿಲ್ಲ ಅಂದ್ರೂ ಚೆನ್ನಾಗಿರಲ್ಲ, ಆದರೆ ಏನು ಮಾಡೋದು, ಈರುಳ್ಳಿ ಖಾಲಿ ಆಗಿಬಿಟ್ಟೈತೆ. ಅದು ಕೊಡು. ಈರುಳ್ಳಿ ಖಾಲಿ ಆಗಿಬಿಟ್ಟೈತೆ. ಇವಾಗ ಹಂಗೇನೆ ಒಗ್ಗರಣೆ ಮಾಡ್ತೀನಿ. ತೂತ್ ಪಾತ್ರೆ ಕೊಡು. ಹಂಗೇನೆ ಒಗ್ಗರಣೆ ಮಾಡ್ತೀನಿ ಸುಮ್ಮನೆ. ಸ್ವಲ್ಪ ಸಾಸಿವೆ ಉದ್ದಿನಬೇಳೆ ಹಾಕಿ ಹಂಗೆ ಫ್ರೈ ಮಾಡಿ ಕಾಯಿ ತುರಿ ಹಾಕ್ಬಿಡ್ತೀನಿ. ಸಾರಿಗೇನು ಇಲ್ಲ ಈರುಳ್ಳಿ. ಇವಾಗ ಟೊಮೊಟೊ ಐತೆ, ಈರುಳ್ಳಿನೂ ಇಲ್ಲ ಬೆಳ್ಳುಳ್ಳಿನೂ ಇಲ್ಲ, ತಗೊಂಬರೋಕ್ಕಾಗಿಲ್ಲ ಹೋಗಿ. ನನ್ನ ಮಗನೂ ಇವತ್ತು ಬೇಗ ಬಂದಿದ್ದಾನೆ, ಕಾಲೇಜು ಬೇಗ ಬಿಡ್ತಂತೆ, ಕ್ಲಾಸ್ ಏನು ಇಲ್ಲ ಅಂತ ಹೇಳ್ಬಿಟ್ಟು ಅವನು ಬೇಗ ಬಂದಿದ್ದಾನೆ. ರೆಡಿ ಆಯಿತು ಸಿಂಪಲ್ ಬಸ್ಸಾರು, ಒಗ್ಗರಣೆ ಹಾಕಿಲ್ಲ ಏನಿಲ್ಲ. ಇಲ್ಲಿ ನೋಡಿ, ಇದಕ್ಕೂ ಅಷ್ಟೆ ಒಗ್ಗರಣೆ ಇಲ್ಲ ಏನಿಲ್ಲ, ಬರೀ ಕಾಯಿ ತುರಿ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಇವತ್ತು ಈರುಳ್ಳಿ ಇಲ್ಲ ಬೆಳ್ಳುಳ್ಳಿ ಇಲ್ಲ, ಹಂಗೆ ಬಸ್ಸಾರು ಮಾಡಿದ್ದೀನಿ. ಬರೀ ಉಪ್ಪು ಹಾಕಿ ಬೇಯಿಸಿರೋ ಕಾಳಿಗೆ ಕಾಯಿ ತುರಿ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಇಲ್ಲಿ ಕಾಯಿ, ಟೊಮೊಟೊ, ಜೀರಿಗೆ, ಮೆಣಸೆಲ್ಲ ರುಬ್ಬಿದ್ದೀನಿ ಅಷ್ಟೇ. ಇದಕ್ಕೂ ಈ ಒಗ್ಗರಣೆ ಇಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಇಲ್ಲ. ಇವಾಗ ಊಟ ತಿನ್ನಬೇಕು.
ಈರುಳ್ಳಿ ಬೆಳ್ಳುಳ್ಳಿ ಹಾಕ್ಲಿಲ್ಲ ಅಂದರೂ ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ ಫ್ರೆಂಡ್ಸ್ ಸಾಂಬಾರು. ಪಲ್ಯ ಅಂತೂ ಇನ್ನೂ ಚೆನ್ನಾಗಿತ್ತು. ಅದಕ್ಕೂ ಒಗ್ಗರಣೆ ಹಾಕಿಲ್ಲ, ಬರೀ ಕಾಯಿ ತುರಿ ಹಾಕಿದ್ದೆ. ಸಖತ್ತಾಗಿತ್ತು ಪಲ್ಯ ಕೂಡ ಚೆನ್ನಾಗಿತ್ತು, ಸಾಂಬಾರು ಕೂಡ ಅಷ್ಟೇ ಚೆನ್ನಾಗಿತ್ತು. ನಾವು ಈರುಳ್ಳಿ ಬೆಳ್ಳುಳ್ಳಿ ಬೇಕು ಅಂತಲೇ ಅನಿಸ್ಲಿಲ್ಲ, ಅಷ್ಟೇ ಚೆನ್ನಾಗಿತ್ತು. ನೀವು ಬೇಕಿದ್ದರೆ ಒಂದು ಸತಿ ಟ್ರೈ ಮಾಡಿ. ಮನೇಲಿ ಏನಾದರೂ ಒಂದು ಇಲ್ಲ ಅಂದ್ರೂ ಕೂಡ ಅಡುಗೆ ಮಾಡ್ಬೋದು. ನೀವು ಕೂಡ ಟ್ರೈ ಮಾಡಿ ನೋಡಿ. ನಾನು ಯಾವಾಗಲೂ ಇದೇ ರೀತಿ ಟೊಮೊಟೊ ಇಲ್ಲ ಅಂದರೂ ಮಾಡ್ತೀನಿ, ಈರುಳ್ಳಿ ಇಲ್ಲ ಅಂದರೂ ಮಾಡ್ತೀನಿ, ಮನೇಲಿ ಒಂದು ತರಕಾರಿ ಇಲ್ಲ ಅಂದರೂ ಏನೋ ಒಂದು ಮಾಡಿ ಅಡ್ಜಸ್ಟ್ ಮಾಡಿ ತಿನ್ನೋದು. ನಾವು ಅದಿಲ್ಲ ಅಂದರೆ ಮಾಡೋಕ್ಕಾಗಲ್ಲ, ಇದಿಲ್ಲ ಅಂದರೆ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಳ್ತೀವಿ. ಆದರೆ ಅದು ಇಲ್ಲದೇನೂ ಮಾಡ್ಬೋದು ಚೆನ್ನಾಗಿ. ನಾನು ನೋಡಿ ಇವತ್ತು ಬೆಳ್ಳುಳ್ಳಿನೂ ಇರಲಿಲ್ಲ, ಈರುಳ್ಳಿನೂ ಇರಲಿಲ್ಲ, ಪಲ್ಯಕ್ಕೆ ಒಗ್ಗರಣೆನೂ ಹಾಕಲಿಲ್ಲ. ಬೇಯಿಸಿರೋ ಕಾಳಿಗೆ ಸುಮ್ಮನೆ ಕಾಯಿ ತುರಿ ಹಾಕಿದ್ದೆ. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಒಗ್ಗರಣೆ ಬೇಕು ಅಂತಲೇ ಅನ್ನಿಸ್ಲಿಲ್ಲ. ಸಾಂಬಾರು ಕೂಡ ಅಷ್ಟೇ ತುಂಬ ಚೆನ್ನಾಗಾಗಿತ್ತು. ಫಸ್ಟ್ ಕ್ಲಾಸ್ ಊಟ ಆಯ್ತು. ಇವಾಗ ಊಟ ಆಗಿ ಇವಾಗ ಮಲ್ಕೊಳ್ಬೇಕು. ಇವತ್ತು ಬೇಗ ನಿದ್ದೆ ಬರ್ತೈತೆ. ಇನ್ನೂ 9 ಗಂಟೆ. ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೆ, ಅದೆಲ್ಲ ಇವಾಗ ಒಣಗಾಕಿದೆ. ಎಲ್ಲ ಒಣಗಾಕಿ ಇವಾಗ ಮಲ್ಕೊಳಕ್ಕೆ ಬಂದಿದ್ದೀನಿ. ಬೇಗನೆ ಊಟ ಮಾಡಿಬಿಟ್ಟಿದ್ದೆ ಇವತ್ತು. ನಿನ್ನೆ ಲೇಟ್ ಆಯಿತು ಊಟ ಮಾಡೋಕ್ಕೆ, 9:30 ಆಗೋಯ್ತು. ಇವತ್ತು 6 ಗಂಟೆಗೆ ತಿಂದ್ಬಿಟ್ಟೆ ಬೇಗ. ಬೆಳಿಗ್ಗೆ 2 ಪೀಸ್ ಬ್ರೆಡ್ಡು, 1 ಗ್ಲಾಸ್ ಹಾಲು ಕುಡ್ದಿದ್ದೆ. ಆಮೇಲೆ ಇವಾಗ 6 ಗಂಟೆಗೆ ಬಸ್ಸಾರು ಮಾಡಿದ್ನಲ್ಲ, ತೋರ್ಸಿದ್ನಲ್ಲ, ಇವತ್ತು ಈರುಳ್ಳಿ ಇಲ್ಲ, ಬೆಳ್ಳುಳ್ಳಿ ಇಲ್ಲ, ಏನೂ ಹಾಕಿಲ್ಲ, ಹಂಗೆ ಬಸ್ಸಾರು ಮಾಡಿದ್ದೀನಿ. ಆದರೂ ಸಖತ್ತಾಗಿತ್ತು ಬಸ್ಸಾರು. ನೋಡಿ ನನ್ನ ಕೂದಲು ಎಷ್ಟು ಶೈನಿಂಗಾಗಿ ಕಾಣಿಸ್ತೈತೆ ಅಂತ. ಕ್ಲಿಪ್ಪು ರಬ್ಬರು ಇಲ್ಲ ಅಂದರೆ ನನ್ನ ಕೂದಲು ಗಂಟು ಹಾಕೋಕ್ಕೆ ಆಗಲ್ಲ. ಗಂಟು ಹಾಕಿದ್ರೂ ಒಂದು ನಿಮಿಷ ಅಷ್ಟೆ, ಹಂಗೆ ಬಿಚ್ಕೊಂಡ್ಬಿಡುತ್ತೆ. ಇವಾಗ ಸ್ವಲ್ಪ ಕೂದಲೆಲ್ಲ ಚೆನ್ನಾಗಿ ಬೆಳೀತೈತೆ ನೋಡಿ. ಎಲ್ಲ ಪುಡಿ ಕೂದಲಿದ್ದೆಲ್ಲ, ಇಲ್ಲೆಲ್ಲ ಪುಡಿ ಕೂದಲು ನೋಡಿ. ಇದೆಲ್ಲ ಹಿಂಗೆ ಹಾಕಿದ್ರೆ ಗೊತ್ತಾಗುತ್ತೆ ನೋಡಿ. ಇದೆಲ್ಲ ಹೊಸ ಕೂದಲು ಬೆಳೀತೈತೆ. ಚೆನ್ನಾಗಿತ್ತು ಕೂದಲು ನನಗೆ. ಹೀಟರ್ದು, ಕರೆಂಟ್ದು ಹೀಟರ್ ಹಾಕ್ತಾರಲ್ಲ ಬಕೆಟ್ಗೆ, ಅದನ್ನು ಚೇಂಜ್ ಮಾಡಿದೆ. ಅದಕ್ಕೆ ಕೂದಲು ಎಲ್ಲ ಉದುರೋಕೆ ಸ್ಟಾರ್ಟ್ ಆಯಿತು. ಮೊದಲು ಸ್ಟೀಲ್ದಿತ್ತು, ಆಮೇಲೆ ನಾನು ಕಾಪರ್ದು ತಗೊಂಬಂದೆ. ಅದಕ್ಕೆ ಕೂದಲೆಲ್ಲ ಚೆನ್ನಾಗಿ ಉದುರೋಗ್ಬಿಡ್ತು. ಎಷ್ಟೊಂದು ಕೂದಲು ಉದುರೋಯ್ತು. ಹಿಂಗಂದರೆ ಕೂದಲೇ ಇರಲಿಲ್ಲ. ಇವಾಗೆಲ್ಲ ಬರ್ತೈತೆ ನೋಡಿ. ಇದೆಲ್ಲ ಹೊಸ ಕೂದಲು.
ನಾನು ಮಾಡಿದ ಎಣ್ಣೆ ನೋಡಿ ಅಲ್ಲೇ ಇದೆ, ಇಲ್ಲಿದೆ, ಇಲ್ಲಿ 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 ಇಷ್ಟು ಖಾಲಿ ಆಗೈತೆ. ಸಖತ್ ಎಣ್ಣೆ. ಈ ಥರ ಎಣ್ಣೆ ಮಾಡಿ ಹಚ್ಕೊಂಡ್ರೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಇದ್ರ ರೆಸಿಪಿ ಯಾರು ನೋಡಿಲ್ಲ ಹೋಗಿ ನೋಡಿ, ಈ ರೀತಿ ಎಣ್ಣೆ ಮಾಡ್ಕೊಳ್ಳಿ, ಕೂದಲು ಚೆನ್ನಾಗಿ ಬೆಳೆಯುತ್ತೆ. ನಾನು ಆ ಎಣ್ಣೆ ಮಾಡೇ ಇರಲಿಲ್ಲ ಸ್ವಲ್ಪ ದಿವಸ, ಅಯ್ಯೋ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಆಮೇಲೆ ಅದ್ಯಾವುದೋ ಹೀಟರ್ ತಂದ್ಬಿಟ್ಟು ಅದರಿಂದ ಕೂದಲೆಲ್ಲ ಉದುರ್ತೈತೆ ಅಂತ ಹೇಳ್ಬಿಟ್ಟು ಆಮೇಲೆ ಎಣ್ಣೆ ರೆಡಿ ಮಾಡಿದೆ. ಆ ಎಣ್ಣೆ ರೆಡಿ ಮಾಡಿ ಅದರಲ್ಲಿ ಇವಾಗ ವಾರಕ್ಕೊಂದು 2-3 ಸತಿ ಹಚ್ತಾ ಇರೋದಕ್ಕೆ ಚೆನ್ನಾಗಿ ಬರ್ತೈತೆ ಕೂದಲು. ನೋಡಿ ಇಷ್ಟು ಚೆನ್ನಾಗಿ ಎಲ್ಲ ಬಂದೈತೆ. ಈಗ ಹಿಂಗಂದರೆ ಅಷ್ಟೊಂದು ಇದು ಕಾಣಲ್ಲ, ಮೊದಲು ಫುಲ್ ಉದುರೋಗಿತ್ತು, ಚೆನ್ನಾಗಿ ಬೆಳೆದೈತೆ ನೋಡಿ. ಈಗ ಮಲ್ಕೊಳ್ಳೋದು, ಬೆಳಿಗ್ಗೆ ಸಿಗ್ತೀನಿ.